PM kisan 19ನೇ ಕಂತಿನ ಹಣಕ್ಕಾಗಿ ಕಾಯುತ್ತಿರುವಂತಹ ಎಲ್ಲ ರೈತರಿಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್. ಫೆಬ್ರವರಿ ಈ ದಿನಾಂಕದಂದು ನಿಮ್ಮ ಖಾತೆಗೆ ಜಮಾ ಆಗ್ತಾ ಇದೆ ₹2000. ಅದಕ್ಕೋಸ್ಕರ ಎಲ್ಲ ರೈತರು ಕೂಡ ಈ ಒಂದು ಕೆಲಸವನ್ನು ಮಾಡಿಲ್ಲ ಅಂತಂದರೆ ನಿಮಗೆ ಹಣ ಜಮಾ ಆಗೋದಿಲ್ಲ. ತಕ್ಷಣವೇ ಈ ಒಂದು ಕೆಲಸವನ್ನು ಮಾಡುವ ಮುಖಾಂತರ ನಿಮಗೆ ಬರಬೇಕಾದಂಥ 19ನೇ ಕಂತಿನ ಹಣವನ್ನು ತಕ್ಷಣವೇ ನೀವು ಕೂಡ ಪಡಿಬೋದಾಗಿದೆ. ಹಾಗಾದರೆ 19ನೇ ಕಂತಿನ ಹಣವನ್ನು ಸರ್ಕಾರವು ಯಾವಾಗ ಬಿಡುಗಡೆ ಮಾಡ್ತಾ ಇದೆ, ನಿಮ್ಮ ಖಾತೆಗಳಿಗೆ ಯಾವಾಗ ಹಣ ಜಮಾ ಆಗ್ತಾ ಇದೆ, ಸಂಪೂರ್ಣವಾದ ಮಾಹಿತಿಯನ್ನು ತಿಳಿದುಕೊಳ್ಳುವ ಮೊದಲು ಯಾರಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿಯಾಗಿದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಇವಾಗಲೇ ಪೇಜನ್ನು ಫಾಲೋ ಮಾಡಿ. ರೈತರಿಗೋಸ್ಕರ ತಂದಿರುವಂತಹ ಈ ಒಂದು PM kisan ಯೋಜನೆಯಡಿ ಪ್ರತಿ ವರ್ಷವೂ ಕೂಡ ರೈತರ ಖಾತೆಗೆ ₹6,000 ಅನ್ನೋದು ಸರ್ಕಾರವು ಬಿಡುಗಡೆ ಮಾಡುತ್ತೆ. ಪ್ರತಿ 4 ತಿಂಗಳಿಗೊಮ್ಮೆ ರೈತರ ಖಾತೆಗೆ ₹7,000 ಅನ್ನುವಂಥದ್ದು ಸರ್ಕಾರವು ಬಿಡುಗಡೆ ಮಾಡ್ತಾ ಬಂದಿದೆ. ಈ ಮೂಲಕ ವರ್ಷಕ್ಕೆ ₹6,000 ಅನ್ನೋದು ರೈತರ ಖಾತೆಗೆ ಬಿಡುಗಡೆ ಆಗ್ತಾ ಇರುವಂಥದ್ದು. ಇವಾಗಲೇ ಎಲ್ಲ ರೈತರು ಕೂಡ 18ನೇ ಕಂತಿನ ಹಣವನ್ನು ಪಡೆದುಕೊಂಡಿದ್ದೀರಾ. ಇವಾಗ ಎಲ್ಲರೂ ಕೂಡ ಕಾಯ್ತಾ ಇರೋದು 19ನೇ ಕಂತಿನ ಹಣಕ್ಕಾಗಿ. ಈ ಒಂದು 19ನೇ ಕಂತಿನ ಹಣವನ್ನು ಸರ್ಕಾರವು ಯಾವಾಗ ನಮ್ಮ ಖಾತೆಗೆ ಹಾಕುತ್ತೆ ಅಂತ ಎಲ್ಲ ರೈತರು ಕೂಡ ವೇಟ್ ಮಾಡ್ತಾ ಇದ್ದೀರಾ. ಕೊನೆಗೂ ಕೂಡ ಇವಾಗ ಸರ್ಕಾರವು ಒಂದು ನಿಗದಿತ ಒಂದು ದಿನಾಂಕವನ್ನು ಮಾಡಿದ್ದು, ಈ ಒಂದು ದಿನಾಂಕದಂದು ನಿಮ್ಮ ಖಾತೆಗಳಿಗೆ ಈ ಒಂದು PM kisan ಯೋಜನೆಯ 19ನೇ ಕಂತಿನ ಹಣವನ್ನು ಸರ್ಕಾರವು ಬಿಡುಗಡೆ ಮಾಡ್ತಾ ಇದೆ. ಅದಕ್ಕಿಂತ ಮೊದಲು ಈ ಒಂದು 19ನೇ ಕಂತಿನ ಹಣವನ್ನು ಪಡಿಬೇಕಾದ್ರೆ ಈ ಒಂದು ಕೆಲಸವನ್ನು ಮಾಡುವುದು ಕಡ್ಡಾಯವಾಗಿರುತ್ತೆ. ಒಂದು ವೇಳೆ ಈ ಒಂದು ಕೆಲಸವನ್ನು ಮಾಡಲಿಲ್ಲ ಅಂತಂದರೆ ನಿಮಗೆ ಹಣ ಜಮಾ ಆಗೋದಿಲ್ಲ. ಏನು ಮಾಡಬೇಕು ಅಂತಂದರೆ, ಯಾರೆಲ್ಲ ನಿಮ್ಮ ಒಂದು PM kisan ಯೋಜನೆಯಡಿ eKYCಯನ್ನು ಮಾಡಿಸಿಲ್ಲ, ತಕ್ಷಣವೇ eKYCಯನ್ನು ಮಾಡಿಸ್ಕೊಳ್ಳಿ. ಈ ಒಂದು eKYC ಆಗದಿದ್ದರೆ ನಿಮಗೆ ಹಣ ಜಮಾ ಆಗೋದಿಲ್ಲ. ಅದನ್ನು ಚೆಕ್ ಮಾಡಿಸ್ಕೊಳ್ಳಿ. ಒಂದು ವೇಳೆ eKYC ಮಾಡಿಸೋದಿತ್ತು ಅಂತಂದರೆ ತಕ್ಷಣವೇ eKYCಯನ್ನು ಮಾಡಿಸಿ. eKYCಯನ್ನು ಮಾಡಿಸಲು ನಿಮ್ಮ ಒಂದು ಆಧಾರ್ ಕಾರ್ಡ್ ಮುಖಾಂತರ ನಿಮ್ಮ ಮೊಬೈಲ್ ನಂಬರ್ಗೆ OTP ಅನ್ನೋದು ಬರುತ್ತೆ. ಈ ಮೂಲಕ eKYCಯನ್ನು ಮಾಡ್ಕೊಳ್ಬೋದಾಗಿದೆ. ಈ ಒಂದು ಕೆಲಸವನ್ನು ಮಾಡಿದ್ರಿ ಅಂತಂದರೆ ನಿಮಗೆ ಯಾವುದೇ ರೀತಿಯ ಹಣದ ತೊಂದರೆ ಆಗೋದಿಲ್ಲ. ನಿಮಗೆ PM kisan ಯೋಜನೆಯ 19ನೇ ಕಂತು ಯಾವುದೇ ತೊಂದರೆ ಇಲ್ಲದೆ ನಿಮ್ಮ ಖಾತೆಗೆ ಜಮಾ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ನಿಮ್ಮ ಖಾತೆಗಳಿಗೆ ಸರ್ಕಾರವು ಯಾವಾಗ 19ನೇ ಕಂತಿನ 2000 ರೂಪಾಯಿಯನ್ನು ಸರ್ಕಾರವು ಬಿಡುಗಡೆ ಮಾಡ್ತಾ ಇದೆ ಅಂತ ನೀವು ಕೇಳೋದಾದರೆ, PM kisan 18ನೇ ಕಂತಿನ ಹಣವನ್ನು 2024ರ ಅಕ್ಟೋಬರ್ 15ರಂದು ಬಿಡುಗಡೆ ಮಾಡಲಾಗಿತ್ತು. ಹಾಗಾಗಿ ಇವಾಗ 19ನೇ ಕಂತಿನ ಹಣವನ್ನು ಫೆಬ್ರವರಿ 25ಕ್ಕೆ ರೈತರ ಖಾತೆಗೆ ಜಮಾ ಮಾಡಲು ಕೇಂದ್ರ ಸರ್ಕಾರವು ಇವಾಗಲೇ ಸಿದ್ಧತೆಯನ್ನು ಮಾಡಿಕೊಂಡಿರುವಂಥದ್ದು. ನರೇಂದ್ರ ಮೋದಿಜಿಯವರು ಬಿಹಾರದಲ್ಲಿ ಭೇಟಿ ಕೊಡುವ ಮುಖಾಂತರ ಈ ಒಂದು PM kisan ಯೋಜನೆಯ 19ನೇ ಕಂತಿನ ಹಣವನ್ನು ಒಂದು ಬಟನ್ ಒತ್ತುವ ಮುಖಾಂತರ ಎಲ್ಲ ರೈತರ ಖಾತೆಗೆ ಈ ಒಂದು ಹಣ ಜಮಾ ಮಾಡಲಿದ್ದಾರೆ. ಹಾಗಾಗಿ ಯಾರೆಲ್ಲ ವೇಟ್ ಮಾಡ್ತಾ ಇದ್ದೀರಾ, ಆದಷ್ಟು ಬೇಗ ನಿಮ್ಮ ಖಾತೆಗಳಿಗೆ ಈ ಒಂದು PM kisan ಯೋಜನೆಯ 19ನೇ ಕಂತಿನ ಹಣವನ್ನು ಸರ್ಕಾರವು ಬಿಡುಗಡೆ ಮಾಡ್ತಾ ಇದೆ ಅಂತಲೇ ಹೇಳ್ಬೋದು. ಯಾರೆಲ್ಲ PM kisan ಯೋಜನೆಯ 19ನೇ ಕಂತಿನ ಹಣಕ್ಕಾಗಿ ಕಾಯ್ತಾ ಇದ್ದಾರೆ, ಈ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇದೇ ರೀತಿ ಪ್ರತಿಯೊಂದು ಅಪ್ಡೇಟ್ಸನ್ನು ಪಡೆಯಲು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಪೇಜನ್ನು ಫಾಲೋ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. Thank you.